ಬೇಕು, ಬೇಕೇ ಬೇಕು. ಚಿಕ್ಕೋಡಿ ಜಿಲ್ಲೆ, ಚಿಕ್ಕೋಡಿ ಜಿಲ್ಲೆ.
ಕರ್ನಾಟಕದಲ್ಲಿ ಅತಿ ದೊಡ್ಡ ಜಿಲ್ಲೆ ಬೆಳಗಾವಿ ಜಿಲ್ಲೆ. ಬೆಳಗಾವಿ ಜಿಲ್ಲೆ ವಿಭಜಿಸಿ ಚಿಕ್ಕೋಡಿ ಮತ್ತು ಗೋಕಾಕ್ ಪ್ರತ್ಯೇಕ ಜಿಲ್ಲೆಗಳನ್ನು ಜೆ.ಎಚ್. ಪಟೇಲ್ ಸಾಹೇಬರು ಈಗಾಗಲೇ 25 ವರ್ಷಗಳ ಹಿಂದೆ ಡಿಕ್ಲೇರ್ ಮಾಡಿದರು. ಆದರೆ ಯಾವುದೇ ಒಂದು ಕಾರಣಾಂತರದಿಂದ ಅದು ಮುಂದೂಡಿದರು. ಆ ನಂತರ ಈಗ ಈ ಜಿಲ್ಲೆ ಮಾಡಬೇಕಂತೇಳಿ ನಾವು ಸತತ ಹೋರಾಟ ಮಾಡಾಕತ್ತಿದ್ದೆವು. ಅದು ಇನ್ನೂವರೆಗೆ ಸರ್ಕಾರ ಸ್ಪಂದನೆ ಮಾಡಾನಿಲ್ಲ. ಮತ್ತು ಅಧಿವೇಶನದೊಳಗೆ ಈಗಾಗಲೇ ಚರ್ಚೆಗಳು ಮಾಡಿದ್ದಾರೆ. ಈಗ ನಮ್ಮ ಭಾಗದ ಶಾಸಕರಂತ ಅಕ್ಕ ಶಶಿಕಲಾ ಜೊಲ್ಲೆ ಅವರು ಮತ್ತು ದುರ್ಯೋಧನ ಐಹೊಳೆ ಅವರು, ಕಾಗೆ ಸಾಹೇಬ್ರಲ್ಲಿ ಮಾತಾಡಿದ್ದಾರೆ. ಅವಾಗ ಏನೈತಿ, ಕಂದಾಯ ಸಚಿವರು ಒಂದು ಲೆಟರ್ ಕೊಟ್ಟು ಬಿಡ್ತಾರೆ. ಆ ಲೆಟರ್ದಾಗ ಬರ್ತೀವಿ ನೋಡ್ರಿ ಅಂತಾರೆ. ಲೆಟರ್ದಾಗ ಏನು ಹೇಳ್ತಾರೋ, ಪ್ರಾದೇಶಿಕ ಆಯುಕ್ತರ ವರದಿ ನೋಡ್ಕೊಂಡು ನಾವು ವಿಚಾರ ಮಾಡ್ತೀವಿ ಅಂತ. ವಿಚಾರ ಮಾಡೋಕೆ ಟೈಮ್ ಇಲ್ಲ. 31 ಡಿಸೆಂಬರ್ ಒಳಗೆ ಯಾವುದೇ ತಾಲೂಕಾಗಲಿ ಅಥವಾ ಜಿಲ್ಲೆ ವಿಭಜನೆ ಆಗಲಿ ಅಥವಾ ಹೊಸ ತಾಲೂಕು ಮಾಡೋದಾಗಲಿ, ಇದೆಲ್ಲ ಏನೈತೆ 31 ಡಿಸೆಂಬರ್ ಒಳಗೆ ಮಾಡ್ಕೋಬೇಕಂತೇಳಿ ಕೇಂದ್ರ ಸರ್ಕಾರದ ಸೂಚನಾ ಇದ್ದ ಕಾರಣ 31ರೊಳಗಾಗಿ ಮಾಡಬೇಕಾಗೈತಿ. ಇವ್ರು ಹರಕೆ ಉತ್ತರ ಕೊಟ್ಟ ನಮ್ಮ ಜನಪ್ರತಿನಿಧಿಗಳ ಅವಮಾನ ಮಾಡಿದ್ದಾರೆ. ಅದಕ್ಕೆ ನಾವೇನೈತಿ, ಕಂದಾಯ ಸಚಿವರಿಗೆ ನಾವು ಧಿಕ್ಕಾರ ಹೇಳ್ತೀವಿ ರೀ. ಕಂದಾಯ ಸಚಿವರೇ, ನಿಮ್ಗೊಂದು ಮಾತು ಕೇಳ್ತೀವ್ರಿ ನಾವು. ದಕ್ಷಿಣದೊಳಗೆ 10 ಲಕ್ಷ ಜನಸಂಖ್ಯೆ ಇದ್ದದ್ದೆಲ್ಲ ಜಿಲ್ಲಾ ಮಾಡಿದಿರಿ. ಮತ್ತು ವಿಜಯನಗರ 24 ತಾಸಾಗ ಜಿಲ್ಲಾ ಘೋಷಣೆ ಮಾಡಿದಾರೆ ಬೇರೆ ಸರ್ಕಾರದವ್ರ. ಮತ್ತು ನೀವು ನಮ್ಮ ಚಿಕ್ಕೋಡಿ ಜಿಲ್ಲಾ ಮಾಡಬೇಕಾದ್ರೆ ಸಬೂಬು ಹೇಳ್ತೀರಿ ನೀವು. ಈ ಸಬೂಬು ಹೇಳೋದು ಸರಿಯಲ್ಲ. ಇಲ್ಲಿ ಪರಿಸ್ಥಿತಿ ಏನೈತೆ ಅನ್ನೋದ ನೀವು ಅಲ್ಲಿ ನುಸ್ತಾ ವಿಧಾನಸಭಾದಾಗ ಅಥವಾ AC ರೂಮ್ದಾಗ ಕೂತ, ದಕ್ಷಿಣದಾಗ ಕೂತ ನೀವು ನಮ್ಮನ್ನ ಆಟ ಆಡಿಸ್ಬೇಡ್ರಿ. ಉತ್ತರದೊಳಗೆ ಭಾಳ ತೊಂದರೆದಾಗಿದ್ದಾರೆ ಜನ, ರೈತರಾಗಲಿ, ಯುವಕರಾಗಲಿ, ವಿದ್ಯಾವಂತರಿಗೆ ಉದ್ಯೋಗ ಇಲ್ಲ, ಎಲ್ಲ ಭಾಳ ತೊಂದರೆದಾಗಿದ್ದಾರೆ. ನೀವು ಬರ್ರಿ, ಉತ್ತರಕ್ಕೆ ಬರ್ರಿ. ಕಾಗವಾಡ, ಉಗಾರ, ಅಥಣಿ, ಹಾರೋಗೇರಿ, ರಾಯಬಾಗ್ ಇಂತಲ್ಲಿ ಬಂದು ನೀವು ವಾಸ್ತವ ಮಾಡಿ ನೋಡ್ರಿ. ನೀವು ವಾಸ್ತವ ಮಾಡಾಕ ನೀವು ಅದರ ರಸ್ತೆ ಮುಖಾಂತರ ಬರ್ರಿ, ಗ್ಲಾಸ್ ತೆಗೆದಿಟ್ಟು ಬರ್ರಿ. ಕಾರ್ ಗ್ಲಾಸ್ AC ಮಾಡ್ಕೊಂಡ್ ಬರ್ಬೇಡ್ರಿ, ಗ್ಲಾಸ್ ತೆಗೆದಿಟ್ಟು ಬರ್ರಿ. ನಿಮಗೆ ಗೊತ್ತಾದ ಇಲ್ಲಿ ನರಕದಾಗ ಜನ ಹೆಂಗೆ ಬದುಕಾಕದಾರ ಅನ್ನೋದು.
ದಿನಗಳ ದಶಕಗಳಿಂದ ಜಿಲ್ಲೆ ಆಗಬೇಕಂತ ಚಿಕ್ಕೋಡಿ ಬಹುದಿನಗಳ ಎಲ್ಲ ಈ ಭಾಗದ ಜನರ ಒಂದು ಆಸೆ ಏನೈತಪ್ಪ, ಈ ವರ್ಷ ಮಾಡ್ತಾರೋ ಮುಂದಿನ ಅಧಿವೇಶನದಾಗ ಮಾಡ್ತಾರೋ, ಇದು ಆಶ್ವಾಸನದಾಗ ನಾವು ಇನ್ನೂ ತಗೋ ಬಂದ್ವಿ ಇಲ್ಲಿ 20 ವರ್ಷ. ಈ ಸರ್ಕಾರದ ಎಲ್ಲ ಪ್ರತಿನಿಧಿಗಳು ಆಲ್ಮೋಸ್ಟ್ ಇದ್ರ ಬಗ್ಗೆ ಧ್ವನಿ ಎತ್ತಿದಾರೆ. ನಮಗೂ ಮಾಡಬೇಕಂತದ ಅವರಲ್ಲಿ ಭಾವನಾ ಬಂದೈತಿ. ಕೆಲವು ಶಾಸಕರ ಎಲ್ಲಿ ಕಾಣುವಾರ, ಅವ್ರು ಎಲ್ಲಿದಾರೋ ಏನೋ ನಮಗೂ ಗೊತ್ತಾಗೋತು. ಜಿಲ್ಲಾ ಈ ಸದಾ ಆಗಲಿಲ್ಲ ಅಂದ್ರ ಮುಂದಿನ ಸಲ ಚಿಕ್ಕೋಡಿದಾಗ ಬಹಳ ಉಗ್ರ ಹೋರಾಟ ಆಗೋದೈತಿ.
ಚಿಕ್ಕೋಡಿ ಜಿಲ್ಲೆ ಯಾತ್ರ ಕಾರಣಕ್ಕಾಗಿ ಮಾಡೋದಂದ್ರೆ ರೀ, ಎಲ್ಲ ಅಥಣಿ ಭಾಗದ, ಕಾಗವಾಡ ಭಾಗದ ಜನರಿಗೆ ಬರಾಕ, ರೈತರಿಗೆಲ್ಲ ಕೆಲಸ ಬಿಟ್ಟು ಬರಾಕ ರೀ ತ್ರಾಸ ಆಕೈತ್ರಿ. ಅದಕ್ಕಾಗಿ ಇಲ್ಲೇ ಚಿಕ್ಕೋಡಿ ಜಿಲ್ಲಾ ಮಾಡಿದಂದ್ರೆ ಎಲ್ಲರಿಗೂ ಅನುಕೂಲ ಆಗೋ ಸಂಬಂಧ ಮಾಡ್ಬೇಕಾಗಿತ್ರಿ. ಪ್ರತಿಯೊಂದು ಜನ ಬಿಟ್ಟು ಕೆಲಸ ಬಿಟ್ಟು ಬರ್ಬೇಕ್ರಿ. ಹೊಳ್ಳಿ ಕೆಲಸಕ್ಕೆ ಹೋಗ್ಬೇಕಂದ್ರೆ ತ್ರಾಸ ಭಾಳ ಆಕೈತ್ರಿ. ಅದಕ್ಕಾಗಿ ಚಿಕ್ಕೋಡಿ ಜಿಲ್ಲೆ ಭಾಳ ದಿವಸದಿಂದ, 30 ವರ್ಷದಿಂದ ಹೋರಾಟ ಮಾಡದೇವ್ರಿ. ಈಗಾಗಲೇ ಆಗಬೇಕಾಗಿತ್ರಿ.